ಸಾವು ಅಂದರೆ ಏನು?
ನೀವು ಯಾವತ್ತಾದ್ರೂ ಸತ್ತಿದ್ದೀರಾ? ಕವಿತೆಗಳಲ್ಲಿ ಪರವಾಗಿಲ್ಲ, ನಿಜಕ್ಕೂ ಯಾವತ್ತಾದ್ರೂ ಸತ್ತಿದ್ದೀರಾ? ಸತ್ತು ವಾಪಸ್ ಬಂದ್ರಾ? ನಿಮ್ಮ ಅನುಭವದಲ್ಲಿ ಇಲ್ಲ ಅಲ್ವಾ? ಯಾರೋ ಸತ್ತು ಮರಳಿ ಬಂದಿರೋದ್ನ ನೋಡಿದ್ದೀರಾ?
ಅದರ ಬಗ್ಗೆ ಓದಿದ್ದೀನಿ.
ನೋಡಿದ್ದೀರಾ ಅಂದೆ.
ಇಲ್ಲ.
ಸತ್ತಿರೋ ವ್ಯಕ್ತಿನ ನೋಡಿದ್ದೀರಾ?
ಹೌದು.
ನೋಡಿದ್ದೀರಾ?
ಹೆಣ ನೋಡಿದ್ದೀನಿ.
ಹೆಣ ನೋಡಿದ್ದೀರಿ, ಸತ್ತಿರೋ ವ್ಯಕ್ತಿನ ನೋಡಿದ್ದೀರಾ?
ಅದರಲ್ಲೇನು ವ್ಯತ್ಯಾಸ ಅಂತ ಗೊತ್ತಾಗಲಿಲ್ಲ.
ಹೆಣ ಅಂದ್ರೆ ಸತ್ತ ದೇಹ. ಸತ್ತಿರೋ ಪುರುಷ ಅಥವಾ ಮಹಿಳೆನ ನೋಡಿದ್ದೀರಾ?
ರೂಪಕವಾಗಿ ಹೌದು.
ಅಲ್ಲೆಲ್ಲೋ ಹೋಗ್ಬೇಡಿ, ವಾಸ್ತವದ ಬಗ್ಗೆ ಕೇಳ್ತಿದ್ದೀನಿ, ಕವಿತೆ ಬಗ್ಗೆ ಕೇಳ್ತಿಲ್ಲ.
ವಾಸ್ತವದಲ್ಲಿ ನೋಡಿಲ್ಲ.
ನೋಡಿರಲ್ಲ ಅಂದ್ರೆ ನೀವು ಯಾರನ್ನೂ ನೋಡಿಲ್ಲ, ಯಾರನ್ನೂ ಭೇಟಿ ಆಗಿಲ್ಲ, ನಿಮ್ಗೆ ಅನುಭವನೂ ಆಗಿಲ್ಲ. ಹಾಗಿದ್ರೆ ಸಾಯ್ತೀನಿ ಅನ್ನೋ ಈ ವಿಚಾರ ಎಲ್ಲಿಂದ ಬಂತು?
ಇದು ಕಲಿತ ವಿಚಾರ.
ಅದೇ, ಇದು ಅಜ್ಞಾನಿಗಳ ಕಟ್ಟುಕಥೆ, ಅಜ್ಞಾನಿಗಳಿಂದ ಮಾಡಲ್ಪಟ್ಟಿದ್ದು. ಸಾವು ಅಂತ ಏನೂ ಇಲ್ಲ, ಇರೋದು ಜೀವನ, ಜೀವನ, ಜೀವನ. ಒಂದು ಆಯಾಮದಿಂದ ಇನ್ನೊಂದಕ್ಕೆ ಸಾಗ್ತಿದೆ. ಜನರು ಅಜ್ಞಾನಿಗಳಾಗಿದ್ದಾಗ ಜೀವನದ ಅವರ ದೃಷ್ಟಿ ಮತ್ತು ಗ್ರಹಿಕೆ ಅಸ್ತಿತ್ವದ ಭೌತಿಕ ಸ್ವರೂಪಕ್ಕೆ ಮಾತ್ರ ಸೀಮಿತವಾಗಿದ್ದಾಗ ಅವರು ಜೀವನ ಮರಣ ಅಂತ ಯೋಚಿಸ್ತಾರೆ. ಇಲ್ದಿದ್ರೆ ಇರೋದು ಜೀವನ ಮತ್ತು ಜೀವನ ಅಷ್ಟೇ.
ಅದ್ಭುತ.